ನಮಸ್ಕಾರ, Vartha Bharati ಯ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ಧರ್ಮಸ್ಥಳ ಪ್ರಕರಣ ನಿಗೂಢತೆಯಿಂದ ಸಾಗ್ತಾ ಇದೆ. ಇವತ್ತು ನಡೆದಿರುವ ಮಹತ್ವದ ಬೆಳವಣಿಗೆ ಈ ಪ್ರಕರಣವನ್ನ ಮತ್ತೊಂದು ಆಯಾಮಕ್ಕೆ ತೆಗೆದುಕೊಂಡು ಹೋಗಲಿದೆಯಾ ಅನ್ನೋ ಅನುಮಾನ ಮತ್ತು ಅಷ್ಟೇ ಕುತೂಹಲವನ್ನ ಮೂಡಿಸಿದೆ. ಮೊದಲಿಗೆ ಓರ್ವ ಸಾಕ್ಷಿ ದೂರುದಾರ ಬಂದ, ತಾನು ಶವಗಳನ್ನ ಹೂತ್ ಹಾಕಿದ್ದೀನಿ ನೂರಾರು ಅಂತ ಹೇಳ್ದ. ನಂತರದಲ್ಲಿ ಆತನೇ ಆರೋಪಿಯಾದ. ಆತ ತಂದ ಬುರುಡೆ ಎಲ್ಲಿಂದಲೂ ತಂದಿತ್ತು ಅಂತ ಕೇಳಿ ಬಂತು. ಹಾಗಾಗಿ ಆತ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಆತ ಸರಿಯಾದ ಸ್ಥಳಗಳನ್ನ ತೋರಿಸಿಲ್ಲ ಅಂತ ಆತನ ಜೊತೆ ನಿಂತಿದ್ದಂತ ಅನೇಕರು ಹೇಳಿದ್ರು. ವಕೀಲರ ತಂಡ ಆತನ ಕೈ ಬಿಟ್ಟು ಹೋಯ್ತು. ಇಷ್ಟೆಲ್ಲ ಆಗೋ ಹೊತ್ತಿಗೆ ಎಸ್ ಐ ಟಿ ವಿಚಾರಣೆ ಯಾರ್ಯಾರು ಇದರ ಪರವಾಗಿ ನಿಂತಿದ್ರು ಅವರೆಲ್ಲರನ್ನ ವಿಚಾರಣೆಗೆ ಕರೆಸ್ತು. ಪ್ರಕರಣ ಒಂದ್ ಹಂತಕ್ಕೆ ಮುಗದೇ ಹೋಯ್ತು. ಎಲ್ಲವೂ ಕಟ್ಟುಕತೆ ಅಂತಿದ್ದ ಹೊತ್ತಲ್ಲೇ ಕಳೆದ ಕೆಲವು ದಿನಗಳ ಹಿಂದೆ ಬುರುಡೆ ಮಹಜರಿಗೆ ಹೋದ ಸಂದರ್ಭದಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಮಹಜರಿಗೆ ಎಸ್ ಐ ಟಿ ಅಧಿಕಾರಿಗಳ ಜೊತೆ ಹೋದ ಸಂದರ್ಭದಲ್ಲಿ ಸುಮಾರು ಎಂಟು ಅಸ್ಥಿ ಪಂಜರವನ್ನ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ನೋಡ್ದೆ ಅಂತ ಆತ ಹೇಳಿಕೆ ಕೊಟ್ಟಿದ್ರು. ಈ ನಡುವೆ ಸೌಜನ್ಯ ಇನ್ನೋರ್ವ ಮಾವ ಪುರಂದರಗೌಡ ಹಾಗೇನೆ ತುಕಾರಾಮ್ ಗೌಡ ಹೈಕೋರ್ಟ್ ನಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಪ್ರಕರಣವನ್ನ ಅಂದ್ರೆ ನಾವು ತೋರಿಸಿದಂತಹ ಸ್ಥಳದಲ್ಲಿ ಉತ್ಖನನ ಮಾಡಬೇಕು, ಅದರ ಜೊತೆಗೆ ನ್ಯಾಯಾಂಗದ ಮಧ್ಯಪ್ರವೇಶ ಆಗಬೇಕು ಅಂತ. ಅದರ ವಿಚಾರಣೆ ನಾಳೆ ಇದೆ ಹೈಕೋರ್ಟ್ ನಲ್ಲಿ. ಏಕಸದಸ್ಯ ಪೀಠ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಎದುರಿಗೆ ಈ ಅರ್ಜಿ ವಿಚಾರಣೆಗೆ ಬರುತ್ತೆ. ಮೊನ್ನೆ ವಿಚಾರಣೆ ನಡೆದ ಸಂದರ್ಭದಲ್ಲಿ ಎಸ್ ಐ ಟಿಗೆ ಹೈಕೋರ್ಟ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಈ ನಡುವೆ ಇವತ್ತು ಎಸ್ ಐ ಟಿ ಈಗ ಆರೋಪಿಯೂ ಇಲ್ಲ, ಅಂದ್ರೆ ಚಿನ್ನಯ್ಯ ಇಲ್ಲ. ಚಿನ್ನಯ್ಯನ ಜೊತೆಗೆ ಮೊದಲು ಸುಮಾರು ಹದಿಮೂರ್ ಹದಿನಾಲ್ಕು ಹದಿನೇಳು ಕಡೆಯಲ್ಲಿ ಉತ್ಖನನ ನಡೆದಿತ್ತು. ಈಗ ಆತ ಇಲ್ಲ. ನಾನು ಅಸ್ಥಿ ಪಂಜರವನ್ನ ನೋಡ್ದೆ ಅಂತ ಹೇಳೋ ವಿಠ್ಠಗೌಡ ಕೂಡ ಇಲ್ಲ. ಅವರೆಲ್ಲರನ್ನ ಬಿಟ್ಟು ಎಸ್ ಐ ಟಿ ತಂಡ ಇವತ್ತು ಬೆಳಗ್ಗೆಯಿಂದಾನೆ ಇದೇ ಬಂಗ್ಲೆಗುಡ್ಡೆ ಪ್ರದೇಶದಲ್ಲಿ ಉತ್ಖನನ ನಡೆಸಿತು. ಬಹಳ ಸ್ಫೋಟಕವಾದ ಅತ್ಯಂತ ಆಘಾತಕಾರಿ ಅಂಶಗಳು, ಮಾಹಿತಿಗಳು ಇವತ್ತಿನ ಉತ್ಖನನ ಸಂದರ್ಭದಲ್ಲಿ ಕೇಳಿ ಬರ್ತಾರೆ. ಸುಮಾರು ಐದಕ್ಕಿಂತ ಹೆಚ್ಚು ಐದು ತಲೆಬುರುಡೆ ಮತ್ತು ಮಾನವನ ಮೂಳೆಗಳು ಮತ್ತು ಬೇರೆ ಬೇರೆ ವಸ್ತುಗಳು, ಬಟ್ಟೆ, ಆ ವ್ಯಕ್ತಿಯೊಬ್ಬರ ಶರ್ಟ್, ಹಾಗೇನೆ ಮಹಿಳೆಯೊಬ್ಬರ ಸೀರೆ, ಈ ತರದ ವಸ್ತುಗಳು ಸಿಕ್ಕಿದೆ ಅಂತ. ಅಂದ್ರೆ ಈ ಪ್ರದೇಶ ಏನ್ ಅಂಟಿಲ್ ಒಂದು ಅದು ಸ್ಮಶಾನ ಅಲ್ಲದೆ ಇರೋ ಸಂದರ್ಭದಲ್ಲಿ ಅಷ್ಟೊಂದು ಹೆಣಗಳ ರಾಶಿ ಹೇಗ್ ಬಿತ್ತು? ಅದು ರಾಶಿ ಅಂತಾನೆ ಕರಿಬೇಕಾಗುತ್ತೆ. ಯಾಕೆಂದ್ರೆ ಒಂದ್ ಕಡೆ ಉತ್ಖನನಕ್ಕೆ ಹೋದ ಸಂದರ್ಭದಲ್ಲಿ ಐದು ಎಂಟು ಸಿಗತ್ತೆ ಅಂತಂದ್ರೆ ಇನ್ನೂ ಉತ್ಖನನ ಮಾಡಿದ್ರೆ ಇನ್ನೊಂದಷ್ಟು ಸಿಗ್ಬೋದು. ಹಾಗಾಗಿ ಸಂಪೂರ್ಣ ಬಂಗ್ಲೆಗುಡ್ಡೆ ಪ್ರದೇಶವನ್ನ ಎಸ್ ಐ ಟಿ ತನ್ನ ಕಸ್ಟಡಿಗೆ ತೆಗೆದುಕೊಂಡಿದೆ. ಹನ್ನೆರಡು ಹದಿಮೂರು ಎಕರೆ ಈ ಪ್ರದೇಶ ಇದೆ ಅಂತ ಕೇಳಿ ಬರ್ತಾ ಇದೆ. ಇದೇ ಪ್ರದೇಶದಲ್ಲಿ ನೂರಾರು ಶವಗಳನ್ನ ಹೂತ್ ಹಾಕಲಾಗಿದೆ ಅಂತ ಆರೋಪ ಕೇಳಿ ಬಂದಿತ್ತು. ಆದ್ರೆ ಚೆನ್ನಯ್ಯ ಬೇರೆ ಬೇರೆ ಸ್ಥಳಗಳನ್ನ ತೋರಿಸಿದ ನಂತರದಲ್ಲಿ ಅಲ್ಲಿ ಅಸ್ಥಿಪಂಜರ ಸಿಕ್ಕಿರ್ಲಿಲ್ಲ, ಆಗಿದ್ ಸುಳ್ಳು ಅಂತ ಅದ್ ಎಲ್ರು ಕೂಡ ಅನ್ಕೊಂಡಿದ್ರು. ಆದ್ರೆ ಇವತ್ತು ನಡೆದಿರೋ ಬೆಳವಣಿಗೆ ಇದು ಯಾವುದೂ ಸುಳ್ಳಲ್ಲ. ಅಲ್ಲಿ ಸಾಮೂಹಿಕವಾಗಿ ಅಂತ್ಯಕ್ರಿಯೆಗಳು ನಡ್ ಅಂತ್ಯಕ್ರಿಯೆ ಅನ್ನೋ ಒಂದ್ ಸರಿಯಾದ ರೀತಿಯಲ್ಲಿ ನಡೆದಿಲ್ಲ. ಆದ್ರೆ ಶವಗಳನ್ನ ದಫನ್ ಮಾಡ್ಲಾಗಿದೆ, ಬೇರೆ ಕಡೆಯಿಂದ ತಂದು ಹಾಕಲಾಗಿದೆಯೋ, ವಾಮಾಚಾರದ ಮಾಹಿತಿ ಕೂಡ ಕೇಳಿ ಬರ್ತಿದೆ. ಆತ್ಮಹತ್ಯೆ ಆಗಿದ್ಯೋ, ವಾಮಾಚಾರ ಆಗಿದೆಯೋ, ಅಥವಾ ಕೊಲೆ ಮಾಡಿ ಬೇರೆ ಪ್ರದೇಶದಿಂದ ತಂದು ಹಾಕಲಾಗಿದ್ಯೋ, ಅದೆಲ್ಲವೂ ಎಸ್ ಐ ಟಿ ತನಿಖೆಯಿಂದ ಬಯಲಾಗ್ಬೇಕು. ಆದ್ರೆ ರಾಶಿ ರಾಶಿ ಹೆಣಗಳ ಅಲ್ಲಿರೋದಂತೂ ಖಚಿತವಾಗ್ತಾ ಇದೆ. ಈ ಬಗ್ಗೆ ಎಸ್ ಐ ಟಿನೇ ತಲೆ ಕೆಡಿಸ್ಕೊಂಡಿದೆ. ಯಾಕೆಂದ್ರೆ ಒಂದ್ ಪ್ರದೇಶದಲ್ಲಿ ಈ ತರದ ಹೆಣಗಳು ಸಿಗತ್ತೆ ಅಂತಂದ್ರೆ ಏನ್ ಅರ್ಥ? ಇದು ಪೊಲೀಸ್ ರೆಕಾರ್ಡ್ ಅಲ್ಲೂ ಇಲ್ಲ, ಮತ್ತೆ ಕಾಣೆಯಾದವರು ಅಂತ ಕಂಪ್ಲೇಂಟ್ ಕೂಡ ಇಲ್ಲ, U D R ಕೂಡ ಇಲ್ಲ. ಹಾಗಾಗಿ ಒಂದಷ್ಟು ನಿಗೂಢತೆಯನ್ನ ಇನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನೆಲ್ಲ ಬೆಳವಣಿಗೆ ಆಗಿದೆ, ಈ ಬಗ್ಗೆ ನಮ್ ಜೊತೆಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳ ನೇರ ಸಂಪರ್ಕದಲ್ಲಿದ್ದಾರೆ. ಶಿಬಿ, ಬಹಳ ಆಘಾತಕಾರಿ ವಿಚಾರ ಅಂದ್ರೆ ಒಂದು ಕಡೆಯಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ತು, ಒಂದು ಮಾನವ ಮೂಳೆ ಸಿಕ್ತು ಅಂತ ಅಷ್ಟೆಲ್ಲ ಖರ್ಚು ಮಾಡಿ ಉತ್ಖನನ ಮಾಡಿ ಮಳೆಯಲ್ಲಿ ಮಾಡಿದ್ರು ಅಷ್ಟು ಸಿಕ್ತು. ಆದ್ರೆ ಈಗ ಒಂದೇ ಪ್ರದೇಶದಲ್ಲಿ ಒಂದೇ ದಿನದಲ್ಲಿ ಸುಮಾರು ಐದಕ್ಕಿಂತ ಹೆಚ್ಚು ಮಾನವ ತಲೆಬುರುಡೆ, ಅಸ್ಥಿ ಪಂಜರ ಮತ್ತೆ ಬೇರೆ ಮೂಳೆಗಳು, ಬಟ್ಟೆಗಳೆಲ್ಲ ಸಿಗತ್ತೆ ಅಂತಂದ್ರೆ ಬಹಳ ಆಘಾತಕಾರಿ ಅಂಶ ಇದು. ನಿಮಗೆ ಏನೆಲ್ಲ ಸೋರ್ಸ್ ಮಾಹಿತಿ ಸಿಗ್ತಾ ಇದೆ? ಅಲ್ಲಿ ಎಷ್ಟು ಇವತ್ತು ಸಿಕ್ಕಿರೋದು? ಎಸ್ I T ಕಡೆಯಿಂದ ಏನಾದ್ರೂ ಮಾಹಿತಿ ಇದೆಯಾ? ನಾಳೆ ಉತ್ಖನನ ನಡೆಯುತ್ತಾ? ಏನೆಲ್ಲ ಡೀಟೇಲ್ಸ್ ಇದೆ ಶಿಬಿ?
ಬಹಳ ಮಹತ್ವದ ಬೆಳವಣಿಗೆಗಳು ಎಸ್ I T ತನಿಖೆಯಲ್ಲಿ ಬಹಳ ಮಹತ್ವದ ಬೆಳವಣಿಗೆಗಳು ಇಂದು ನಡೆದಿದೆ. ಕಳೆದ ಎರಡು ತಿಂಗಳಿನಿಂದ ಈ ಪ್ರಕ್ರಿಯೆಗಳು ನಡೀತಾ ಇದ್ರು ಇಷ್ಟು ದೊಡ್ಡ ಒಂದು ಮಹತ್ವದ ಬೆಳವಣಿಗೆ ಎಸ್ I ಟಿಯ ತನಿಖೆ ಹಂತದಲ್ಲಿ ನಡೆದಿರಲಿಲ್ಲ. ಆರಂಭದಿಂದಲೇ ಹಲವಾರು ಹೊಸ ಹೊಸ ಟ್ವಿಸ್ಟ್ಗಳನ್ನು ಪಡ್ಕೊಂಡು ಬಂದ ಎಸ್ I T ತನಿಖೆ ಆರಂಭದ ದಿನಗಳಲ್ಲಿ ಸಾಕ್ಷಿ ದೂರುದಾರ ತೋರಿಸಿದ ಸ್ಥಳದಲ್ಲಿ ಅಗೆಯಲಾಗಿತ್ತು. ಆ ಬಳಿಕ ಆತನನ್ನು ಅಪರಾಧಿ ಮಾಡಲಾಗಿತ್ತು. ಇದಾದ ಬಳಿಕ ಹಲವರ ವಿಚಾರಣೆ ನಡೆದಿತ್ತು. ಈಗ ಎಲ್ಲದಕ್ಕೂ ಹೊಸ ಒಂದು ತಿರುವು ಲಭಿಸಿದೆ. ಇದರಲ್ಲಿ ಏನಂದ್ರೆ ಇವತ್ತು ಎಸ್ I T ತಂಡ ನೇರವಾಗಿ ಬಂಗ್ಲೆಗುಡ್ಡೆ ಪ್ರದೇಶದ ಅರಣ್ಯವನ್ನು ಸಂಪೂರ್ಣವಾಗಿ ಪರಿಶೀಲಿಸುವ ಉದ್ದೇಶದೊಂದಿಗೆ ಅರಣ್ಯವನ್ನು ಪ್ರವೇಶಿಸಿದೆ. ಅರಣ್ಯವನ್ನು ಪ್ರವೇಶಿಸಿದ ಬೆನ್ನಲ್ಲಿಯೇ ಎಸ್ I T ತಂಡಕ್ಕೆ ಮಾನವ ದೇಹದ ಅವಶೇಷಗಳು, ಮೂಳೆಗಳು, ತಲೆಬುರುಡೆಗಳು ಅಲ್ಲಲ್ಲಿ ಕಂಡು ಬಂದಿದೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಲಭ್ಯ ಮಾಹಿತಿಗಳಂತೆ ಒಂಬತ್ತು ಸ್ಥಳಗಳಲ್ಲಿ ಮಾನವ ದೇಹದ ಅವಶೇಷಗಳು ಎಸ್ I T ತಂಡಕ್ಕೆ ಈ ಬಂಗ್ಲೆಗುಡ್ಡೆ ಪರಿಸರದಲ್ಲಿ ಕಂಡು ಬಂದಿದೆ. ಇದರಲ್ಲಿ ಸುಮಾರು ಆರು ಏಳು ತಲೆಬುರುಡೆಗಳೇ ಇವೆ, ಅಸ್ಥಿಪಂಜರಗಳು ಇವೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಇದರಲ್ಲಿ ಒಂದಿಷ್ಟು ಮಾನವ ದೇಹದ ಅವಶೇಷಗಳ ಮಹಜರು ಪ್ರಕ್ರಿಯೆಯನ್ನು ಇವತ್ತು ಪೂರ್ಣಗೊಳಿಸಿದ್ದಾರೆ. ಇನ್ನೂ ಒಂದಿಷ್ಟು ಪೂರ್ಣಗೊಳ್ಳಿಕ್ಕಿದೆ. ಈಗಾಗಲೇ ನೋಡಿರುವ ಅವಶೇಷಗಳಲ್ಲಿ ಇನ್ನೂ ಒಂದಿಷ್ಟು ಅವಶೇಷಗಳ ಮಹಜರು ಪ್ರಕ್ರಿಯೆ ಪೂರ್ಣಗೊಳ್ಳಿಕ್ಕಿದೆ. ಅದನ್ನು ಎಸ್ I T ತಂಡ ನಾಳೆ ನಡೆಸಲಿದೆ. ವಿಠಲಗೌಡ ಏನು ಹೇಳಿಕೆ ನೀಡಿದ್ದ ಅದಕ್ಕೆ ಪೂರಕವಾದ ಬೆಳವಣಿಗೆಗಳೇ ಇದೀಗ ನಡೀತಾ ಇದೆ ಎಂಬುದು ತುಂಬಾ ಗಮನಿಸಬೇಕಾದಂತಹ ವಿಚಾರ.
ಓಕೆ ಶಿವಿ, ಈಗ ನಾವು ಬೇರೆ ಬೇರೆ ಕಡೆ ನೋಡಿದೀವಿ. ಈಗ ಸಾಮೂಹಿಕ ನರಮೇಧ ಹತ್ಯಾಕಾಂಡ ಆದ ಸಂದರ್ಭದಲ್ಲಿ ಸಾಮೂಹಿಕವಾಗಿ ಅಸ್ಥಿ ಪಂಜರಗಳು ಸಿಗೋದು, ಅದು ಇತ್ತೀಚೆಗೆ ಆ ಕರ್ನಾಟಕದಲ್ಲೂ ಒಂದು ಕಡೆಯಲ್ಲಿ ಸಿಕ್ಕಿತ್ತು, ಅದು ಪುರಾತನ ಕಾಲದ್ದು ಅಂತ ನಂತರದಲ್ಲಿ ಮಾಹಿತಿ ಸಿಕ್ಕಿತ್ತು. ಈಗ ಬೇರೆ ಬೇರೆ ಹಿಟ್ಲರ್ ಕಾಲದಲ್ಲೋ ಅಥವಾ ಯಾರಾದ್ರೂ ರಾಜರ ಕಾಲದಲ್ಲೋ ಸಾಮೂಹಿಕ ಹತ್ಯಾಕಾಂಡಗಳು ನಡೆದ್ರೆ, ನರಮೇಧ ನಡೆದ್ರೆ ಈ ತರದ ಶವಗಳು ಸಿಕ್ತಿತ್ತು. ಅದೇನು ಇಲ್ಲದೆ ಇವತ್ತಿನ ಕಾಲದಲ್ಲಿ ಒಂದು ಪ್ರದೇಶದಲ್ಲಿ, ನಿರ್ದಿಷ್ಟವಾಗಿ ಒಂದು ಪ್ರದೇಶದಲ್ಲಿ, ಅದು ಆತ್ಮಹತ್ಯೆ ಅಂತ ಏನಾದ್ರೂ ಅನ್ಕೊಳ್ಳಿ ಅಥವಾ ವಾಮಾಚಾರನ ಅಥವಾ ಕೊಲೆ ಮಾಡಿ ಬೇರೆ ಪ್ರದೇಶದಿಂದ ತಂದು ಹಾಕೋದು, ಇಷ್ಟು ಪ್ರಮಾಣದಲ್ಲಿ ಸಿಗತ್ತೆ ಅಂತಂದ್ರೆ ಏನರ್ಥ ಶಿಬಿ? ತೀರಾ ಆತಂಕಕಾರಿ, ಆಘಾತಕಾರಿ ಬೆಳವಣಿಗೆ ಇದು. ಅಂದ್ರೆ ಇದ್ರ ಬಗ್ಗೆ ಏನು ಅಭಿಪ್ರಾಯಗಳು ವ್ಯಕ್ತ ಆಗ್ತಿದೆ? ಮತ್ತು ಹಿಂದೆ ಚಿನ್ನಯ್ಯ ನೀಡಿದ್ನಲ್ಲ ಹೇಳಿಕೆ, ಅಂದ್ರೆ ಒಂದು ಪ್ರದೇಶದಲ್ಲಿ ನೂರಾರು ಶವಗಳಿದೆ ಅಂತ, ಅದಕ್ಕೆ ಪೂರಕವಾಗಿ ಈಗ ಬೆಳವಣಿಗೆಗಳು ನಡೀತಾ ಇದೆಯಾ? ಚಿನ್ನಯ್ಯ ಸುಳ್ಳು ಹೇಳಿದ್ನ, ತನ್ನ ಹೇಳಿಕೆಯನ್ನ ನಂತರ ಬದಲಿಸಿದ್ನ, ಒತ್ತಡಕ್ಕೊಳಗಾದ್ನ? ಈ ಅನುಮಾನಗಳು ಈಗ ಕಾಡ್ತಾ ಇದೆ. ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಇದೆ ಶಿಬಿ?
ಚಿನ್ನಯ್ಯ ತಾನು ಮೃತದೇಹಗಳನ್ನು ಹೂತು ಹಾಕಿರುವುದಾಗಿ ಹೇಳಿಕೆ ನೀಡಿದ್ದ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ಯಾವುದೇ ಹೂತು ಹಾಕಿದ ಮೃತದೇಹಗಳನ್ನು ಅಲ್ಲ ಇವತ್ತು ತೆಗೆದಿರುವಂತದ್ದು. ಇವತ್ತು ತೆಗೆದಿರುವಂತಹ ಅವಶೇಷಗಳೆಲ್ಲವೂ ಬಂಗ್ಲೆಗುಡ್ಡದ ಮಣ್ಣಿನ ಮೇಲ್ಭಾಗದಲ್ಲಿ ಇದ್ದಂತಹ ಲಭಿಸಿದಂತಹ ಅವಶೇಷಗಳು. ತಲೆಬುರುಡೆಗಳಿರ್ಬೋದು, ಎಲುಬಿನ ವಿಚಾರಗಳಿರ್ಬೋದು, ಯಾವುದೇ ಮಾನವ ದೇಹದ ಅಂಶಗಳಿರ್ಬೋದು, ಇದು ಯಾವುದನ್ನು ಮಣ್ಣನ್ನು ಅಗೆದು ತೆಗೆಯುವ ಕಾರ್ಯವನ್ನು ಮಾಡಿಲ್ಲ. ಇದು ಎಲ್ಲವೂ ಯಾವುದು ಅಂತ್ಯಕ್ರಿಯೆ ನಡೆದಂತಹ ವಿಚಾರ ಅಲ್ಲ ಇದು. ಇದೆಲ್ಲವೂ ಮಣ್ಣಿನ ಮೇಲ್ಭಾಗದಲ್ಲೇ ಇದ್ದಂತಹ ಮೃತದೇಹಗಳ ಅವಶೇಷಗಳನ್ನು ತೆಗೆಯಲಾಗಿದೆ. ಆದ್ದರಿಂದಲೇ ಇಲ್ಲಿ ಇನ್ನಷ್ಟು ಅವಶೇಷಗಳು ಇರಬಹುದು ಎಂಬ ಅನುಮಾನ ಕೂಡ ಹೆಚ್ಚಾಗಿ ಕಾಡಲಾರಂಭಿಸಿದೆ. ಇದೊಂದು ಶಾಕಿಂಗ್ ಸುದ್ದಿಯಾಗಿದೆ. ಯಾಕಂದ್ರೆ ಒಂದು ಪ್ರದೇಶದಲ್ಲಿ ಒಂದು ಏನು ಚಿನ್ನಯ್ಯ ಹನ್ನೊಂದನೇ ಪಾಯಿಂಟ್ ಹನ್ನೊಂದು ಹನ್ನೆರಡು ಸ್ಥಳಗಳನ್ನು ತೋರಿಸಿದ್ದ, ಇದರ ಸಮೀಪದಲ್ಲಿಯೇ ಹಲವು ಅವಶೇಷಗಳು ಸಿಕ್ಕಿರುವುದಾಗಿ ಈಗ ಹೇಳಲಾಗ್ತಾ ಇದೆ. ಚಿನ್ನಯ್ಯ ಯಾವ ಜಾಗವನ್ನು ತೋರಿಸಿದ್ದ, ಅವ ಹೂತು ಹಾಕಿದ ಜಾಗವನ್ನು ತೋರಿಸಿದ್ದ, ಆದ್ರೆ ಇದು ಮಣ್ಣಿನ ಮೇಲ್ಭಾಗದಲ್ಲಿಯೇ ಇದೆಲ್ಲವೂ ಸಿಕ್ಕಿದೆ. ಯಾವುದನ್ನು ಅಗೆಯುವ ಪ್ರಕ್ರಿಯೆಯನ್ನು ನಡೆಸಿಲ್ಲ, ಮೇಲ್ಭಾಗದಿಂದ ಹೆಕ್ಕುವ ಕಾರ್ಯವನ್ನು ಮಾಡಿದ್ದಾರೆ. ಇನ್ನೊಂದು ವಿಚಾರ ಏನಂದ್ರೆ, ಆರಂಭದಲ್ಲಿ ಚಿನ್ನಯ್ಯ ಯಾವ ತಲೆಬುರುಡೆಯನ್ನು ತಂದಿದ್ದ, ಈ ತಲೆಬುರುಡೆಯನ್ನು ತೆಗೆಯುವ ವಿಡಿಯೋವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಲವು ಮಾಧ್ಯಮಗಳಲ್ಲಿ ಬಂದಿತ್ತು. ಈ ವಿಡಿಯೋದಲ್ಲಿ ಕೂಡ ಮಣ್ಣಿನ ಮೇಲ್ಭಾಗದಿಂದಲೇ ತಲೆಬುರುಡೆಯನ್ನು ತೆಗೆಯುವುದನ್ನು ತೋರಿಸಲಾಗಿತ್ತು. ಅದೇ ರೀತಿ ಇದೆಲ್ಲವೂ ಮಣ್ಣಿನ ಮೇಲ್ಭಾಗದಲ್ಲೇ ಸಿಕ್ಕಿದೆ. ಆದ್ದರಿಂದ ಈ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಇನ್ನಷ್ಟು ಇರಬಹುದು ಎಂಬ ಅನುಮಾನ ಕೂಡ ಇದೆ. ಈ ಪ್ರದೇಶವನ್ನು ಸಂಪೂರ್ಣವಾಗಿ ಎಸ್ ಐ ಟಿ ತಂಡ ತನ್ನ ಸುಪರ್ದಿಗೆ ತೆಕ್ಕೊಂಡು ಸಂಪೂರ್ಣವಾಗಿ ಈಗ ಇಲ್ಲಿ ಪರಿಶೀಲನೆ ಮತ್ತು ಎಲ್ಲ ಪ್ರದೇಶವನ್ನು ಸಂಪೂರ್ಣವಾಗಿ ಪರಿಶೀಲನೆ ನಡೆಸುವ ಕಾರ್ಯಕ್ಕೆ ಎಸ್ ಐ ಟಿ ತಂಡ ಮುಂದಾಗುವ ಸಾಧ್ಯತೆಗಳಿವೆ.
ಶಿಬಿ, ಒಂದು ಪ್ರಾಣಿ, ಅದ್ ಒಂದ್ ನಾಯಿ ನರಿ ಏನೇ ಸತ್ರು ಕೂಡ ಅದನ್ನ ಮಣ್ಣಿನಲ್ಲಿ ಹೂತ್ ಹಾಕ್ಲಾಗತ್ತೆ. ಅಟ್ಲೀಸ್ಟ್ ಒಂದ್ ಮೂರಡಿ ನಾಲ್ಕಡಿ ತೆಗೆದು ಹೂತ್ ಹಾಕ್ತಾರೆ, ಹಂಗೆ ಬಿಸಾಕೋದಿಲ್ಲ, ಬಹಳ ಕಡಿಮೆ ಆಕ್ಸಿಡೆಂಟ್ ಆಗ್ಲಿ ಏನೇ ಆದ್ರೂ. ಅಂತ ಸಂದರ್ಭದಲ್ಲಿ ಮಾನವನ ಶವವನ್ನ ಹಾಗೆ ಒಂದ್ ಪ್ರದೇಶದಲ್ಲಿ ಬಿಸಾಡ್ ಹೋಗ್ಲಾಗಿದ್ಯಾ ಅಂದ್ರೆ ಏನ್ ಅನ್ಸುತ್ತೆ? ಈಗ ಅದು ಬಹಳ ದೂರ ಇದೆಯಾ ಜನವಸತಿ ಪ್ರದೇಶಕ್ಕೆ? ಒಂದು ವಾಸನೆ ಬರಬೇಕು ಅಥವಾ ಕಾಡು ಪ್ರಾಣಿಗಳಿದ್ರೆ ಅದೇನಾದ್ರೂ ತಿನ್ಬೇಕು, ಏನು ಆಗದೆ ಒಂದ್ ಕಡೆಯಲ್ಲಿ ಒಂದ್ ರಾಶಿ ರಾಶಿ ಮೂಳೆ ಅಸ್ಥಿ ಪಂಜರ ಸಿಗತ್ತೆ ಅಂದ್ರೆ ಏನ್ ಅರ್ಥ ಶಿಬಿ? ಇದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ?
ಅಂದ್ರೆ ಹಲವು ಆಂಗಲ್ಗಳಲ್ಲಿ ಇದರ ಬಗ್ಗೆ ಪರಿಶೀಲನೆ ಮಾಡಲಾಗ್ತಾ ಇದೆ. ಒಂದನೇದಾಗಿ ಇದು ಸ್ಥಳೀಯರು ಯಾರು ಇಲ್ಲಿ ಮೃತಪಟ್ಟಿರುವುದು, ನಾಪತ್ತೆಯಾಗಿರುವ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಯಾವುದೂ ಇಲ್ಲ. ಸ್ಥಳೀಯವಾಗಿರುವ ಯಾವುದೇ ಪೊಲೀಸ್ ಠಾಣೆಗಳಲ್ಲಿ ಕೂಡ ಇಂತಹ ಹೆಚ್ಚಿನ ಪ್ರಕರಣಗಳು ಇಲ್ಲ. ಈ ಹಿನ್ನೆಲೆಯಲ್ಲಿ ಇದು ಹೊರಗಿಂದ ಬಂದವರು ಅಥವಾ ಇನ್ಯಾವುದೋ ಕಾರಣಗಳು ಇರಬಹುದು ಎಂಬ ಬಗ್ಗೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ಒಂದೆರಡು ಪ್ರಕರಣಗಳು ಆತ್ಮಹತ್ಯೆಯಂತಹ ಪ್ರಕರಣಗಳು ಇರುವ ಸಾಧ್ಯತೆಗಳು ಇದೆ. ಯಾಕಂದ್ರೆ ಇದು ಸಾವಿರಾರು ಮಂದಿ ಪ್ರತಿನಿತ್ಯ ಬರುವಂತಹ ಒಂದು ಪ್ರದೇಶ, ಆದ್ದರಿಂದ ಅಂತಹ ಘಟನೆಗಳು ಇರಬಹುದು ಎಂಬ ಅನುಮಾನ ಕೂಡ ಇದೆ. ಈ ಹಿಂದೆ ಕೂಡ ಇದೇ ರೀತಿ ಒಂದು ಘಟನೆ ಇಲ್ಲಿ ನಡೆದಿತ್ತು. ಈ ಬಂಗ್ಲೆಗುಡ್ಡೆ ಪ್ರದೇಶ ಅಂತ ಹೇಳುವಂತದ್ದು ಒಂದು ದಟ್ಟ ಅರಣ್ಯ. ಈ ಪ್ರದೇಶಕ್ಕೆ ಸಾಂಬ ಸೊಪ್ಪಿಗೆ ಸಮೇತ ಹಾ ಹೇಳಿ.
ಸರಿ, ಸಾರಿ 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 ಕರೆಕ್ಟ್. ಈಗ ಆತ್ಮಹತ್ಯೆ ನದಿಗ್ ಬೀಳೋದು ಅಥವಾ ಮರಕ್ ಎಲ್ಲಾನು ಆಗತ್ತೆ ಆತ್ಮಹತ್ಯೆ ಮಾಡ. ಆದ್ರೆ ಈ ತರದ ಒಂದು ಪ್ರದೇಶದಲ್ಲಿ ಅಲ್ಲೆಲ್ಲ ಶವಗಳನ್ನು ನೋಡಿ ಅಲ್ಲೇ ನೇಣಾಕೊಳಕ್ ಹೋಗ್ತಾರ ಅಥವಾ ಅಲ್ಲೇ ವಿಷ ಕುಡಿತಾರ? ಇದು ಇದು ಎಷ್ಟು ಸಾಧ್ಯತೆ ಇದೆ? ಆಯ್ತು, ಬೇರೆ ಕಡೆ ಶವ ಅಂತ ತಗೊಂಡು ಅಲ್ಲಿ ಹಾಕಿದ್ರ ಅದು ಬೇರೆ ವಿಚಾರ. ಆದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅಂತಾನೆ ಆ ಪ್ರದೇಶಕ್ಕೆ ಹೋಗ್ತಾ ಇದ್ರ. ಆ ಪ್ರದೇಶದ ಬಗ್ಗೆ ಹಂಗಾದ್ರೆ ಯಾರಿಗೂ ಗೊತ್ತೇ ಇಲ್ವಾ? ಈಗ ಹೊರಗಡೆಯಿಂದ ಬಂದವರಿಗೆ ಅಥವಾ ಬೇರೆ ಯಾರಿಗೋ ಈ ಆತ್ಮಹತ್ಯೆ ಮಾಡ್ಕೊಳಕ್ ಇಲ್ಲಿ ಹೋಗ್ಬೇಕು ಅಂತ ಅವ್ರಿಗೆ ಅನ್ಸಿರುವಾಗ ಅಲ್ಲಿನ ಸ್ಥಳೀಯರಿಗೆ ಗೊತ್ತಿರ್ಬೇಕಲ್ಲ ಈ ಪ್ರದೇಶ ಎಂತದ್ದು ಅಂತ. ಇಲ್ಲಿ ತನಕ ಆ ತರದ್ ಯಾವುದೇ ಮಾಹಿತಿ ಇಲ್ವಲ್ಲ ಶಿಬಿ?
ಅಂದ್ರೆ ಈ ಪ್ರದೇಶಕ್ಕೆ ಸ್ಥಳೀಯರು ಹೋಗುವುದು ತೀರಾ ಕಡಿಮೆ. ಇದು ಅರಣ್ಯ ಪ್ರದೇಶ ಮತ್ತು ಬಂಗ್ಲೆಗುಡ್ಡೆ ಎಂಬ ಹೆಸರಿನೊಂದಿಗೆ ಇಲ್ಲಿ ಸ್ಥಳೀಯರು ಈ ಅಲ್ಲಿ ಹತ್ತಿರದಲ್ಲಿ ಯಾವುದೇ ಮನೆಗಳಿಲ್ಲ. ಒಂದು ಬದಿಯಲ್ಲಿ ಹೈವೇ ಇದೆ, ಅದರ ಇನ್ನೊಂದು ಬದಿಯಲ್ಲಿ ಕೂಡ ಅರಣ್ಯವೇ ಇದೆ. ಇದು ಇನ್ನೊಂದು ಬದಿಯಲ್ಲಿ ಸಂಪೂರ್ಣವಾಗಿ ನದಿ ಹರಿತಾ ಇದೆ ಸುತ್ತ. ಇದೊಂದು ದ್ವೀಪದ ತರ ಇದೆ, ಸುತ್ತ ನದಿ ಇದೆ, ಒಂದು ಬದಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇದೆ, ಹೆದ್ದಾರಿ ಇನ್ನೊಂದು ಬದಿಯಲ್ಲಿ ಕೂಡ ಅರಣ್ಯ. ಅಲ್ಲಿ ಯಾವುದೇ ಮನೆಗಳಿಲ್ಲ. ಇಲ್ಲಿ ಬರುವವರು ಯಾಕಂದ್ರೆ ಇಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸ್ನಾನಕ್ಕೆ ಬರುವವರೇ ಇಲ್ಲಿ ಬರುವಂತಹ ಜನರು, ಅಲ್ಲದೆ ಬೇರೆ ಯಾರು ಇಲ್ಲಿ ಬರ್ಲಿಕ್ಕೆ ಅವಕಾಶಗಳು ತುಂಬಾ ಕಡಿಮೆ. ಮತ್ತೆ ಎಲ್ಲವೂ ಆತ್ಮಹತ್ಯೆ ಅಂತ ಹೇಳಲಿಕ್ಕೆ ಸಾಧ್ಯವೂ ಇಲ್ಲ. ಯಾಕಂದ್ರೆ ಇಷ್ಟು ಮೃತದೇಹಗಳು ಇರುವುದು ಅದು ಕೂಡ ರಸ್ತೆಯಿಂದ ಏನು ತುಂಬಾ ದೂರದಲ್ಲ ಇದು ಕಂಡು ಬಂದಿರುವಂತದ್ದು. ಆದ್ದರಿಂದ ಇದು ತುಂಬಾ ಒಂದು ಸೀರಿಯಸ್ ಆದಂತಹ ವಿಚಾರ. ಯಾಕಂದ್ರೆ ಇಷ್ಟು ಮೃತದೇಹಗಳು ಒಂದು ಸ್ಥಳದಲ್ಲಿ ಪತ್ತೆಯಾಗ್ತದೆ ಎಂಬುದನ್ನು ಯಾರಿಗೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಸ್ಥಳೀಯರಲ್ಲಿ ಕೇಳಿದ್ರೆ ಸ್ಥಳೀಯರು ಹೇಳೋದು ಯಾವುದೇ ಕೆಲಸಕ್ಕೂ ಈ ಕಾಡಿನೊಳಗೆ ಯಾರು ಕಳೆದ ಹಲವು ವರ್ಷಗಳಿಂದ ಹೋಗುವುದಿಲ್ಲ ಎಂಬ ಮಾಹಿತಿಯನ್ನು. ಅಲ್ಲಿ ಅಲ್ಲೇ ಪಕ್ಕದಲ್ಲಿ ಒಂದು ಮನೆ ಇದೆ, ಪಕ್ಕದಂದ್ರೆ ಒಂದು ಇನ್ನೂರು ಮೀಟರ್ ಆ ಕಡೆನೇ ಇರುವಂತದ್ದು. ಅಲ್ಲಿರುವ ಅವರು ಹೇಳುವ ಪ್ರಕಾರ ಯಾರು ಈ ಕಾಡಿನ ಒಳಗೆ ಹೋಗುವುದು ತೀರಾ ಕಡಿಮೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಹಿಂದೆ ಒಂದು ಘಟನೆ ನಡೆದಿತ್ತು, ಒಬ್ಬ ವ್ಯಕ್ತಿ ನಾಪತ್ತೆಯಾಗಿದ್ದ ಬಗ್ಗೆ ಒಂದು ಘಟನೆ ಆಯ್ತು, ಈ ಕಾಡಲ್ಲೇ ನಾಪತ್ತೆಯಾಗಿದ್ದಾನೆ ಅಂತ. ಅವತ್ತು ಪೊಲೀಸರು ಈ ಪ್ರದೇಶದಲ್ಲಿ ಹುಡುಕಾಟ ನಡೆಸಿದ್ರು ಅರಣ್ಯದಲ್ಲಿ. ಆಗ ಎರಡು ನೇಣು ಬಿಗಿದ ಸ್ಥಿತಿಯಲ್ಲಿ ಎರಡು ಮೃತದೇಹಗಳು ಕೂಡ ಕಂಡು ಬಂದಿತ್ತು. ಈ ಹಿಂದೆ ಇದು ನಡೆದಿರುವಂತಹ ಘಟನೆ, ಕೆಲವು ವರ್ಷಗಳ ಹಿಂದೆ ಇದು ಆಗಿರುವಂತಹ ಘಟನೆ. ಅದೊಂದು ಘಟನೆ ಆಗಿದ್ ಬಿಟ್ರೆ ಇಲ್ಲಿ ಇಂತಹ ಮೃತದೇಹಗಳು ಇರುವ ಬಗ್ಗೆ ಯಾವುದೇ ಮಾಹಿತಿಗಳು ಅಥವಾ ಈ ಘಟನೆಗಳು ನಡೀತಾ ಇದೆ ಎಂಬ ಬಗ್ಗೆ ಕೂಡ ಯಾವುದೇ ಮಾಹಿತಿಗಳು ಯಾರಿಗೂ ಇಲ್ಲ.
ಓಕೆ, ಈಗ ಒಂದು ಗ್ರಾಮೀಣ ಪ್ರದೇಶ ಅಂತಂದ್ರೆ ಶಿಬಿ, ಯಾವುದೇ ಪ್ರದೇಶ, ಅದು ಅರಣ್ಯ ಆಗ್ಲಿ ಅಥವಾ ಯಾವುದೇ ಆಗ್ಲಿ, ಅಟ್ಲೀಸ್ಟ್ ಸೊಪ್ಪು ಸೌದೆಗಾದ್ರೂ ಅಲ್ಲಿನ ಗ್ರಾಮಸ್ಥರು ಒಂದ್ ಕಾಡನ್ನ ಅವಲಂಬಿಸಿರ್ತಾರೆ, ಬೇರೆ ಏನಕ್ಕೂ ಇಲ್ಲೇ ಇದ್ರು ಕೂಡ. ನೀವ್ ಹೇಳೋ ಪ್ರಕಾರ ಇನ್ನೂರ್ ಮೀಟರ್ ಮುನ್ನೂರ್ ಮೀಟರ್ ಒಂದ್ ಮನೆ ಇದೆ, ಅವ್ರು ಹೇಳೋ ಪ್ರಕಾರವಾಗಿ ಈ ಪ್ರದೇಶಕ್ಕೆ ಯಾರು ಹೋಗೋದಿಲ್ಲ ಅಂದ್ರೆ ಏನು ಈ ಪ್ರದೇಶದ ಬಗ್ಗೆ ಏನಾದ್ರು ಭಯ ಇತ್ತಾ ಬಂಗ್ಲೆ ಗುಡ್ಡ ಅಂತ ಅಂದ್ರೆ? ಏನ್ ಅಭಿಪ್ರಾಯ ಇದೆ ಅಲ್ಲಿನ ಸ್ಥಳೀಯರಿಗೆ ಈ ಪ್ರದೇಶದ ಬಗ್ಗೆ?
ಅಂದ್ರೆ ಸ್ಥಳೀಯರು ಹೇಳುವ ಪ್ರಕಾರ ಈ ಬಂಗ್ಲೆಗುಡ್ಡ ಬಗ್ಗೆ ಒಂದು ರೀತಿಯ ಭಯ ಸ್ಥಳೀಯ ಅಲ್ಲಿ ಪಕ್ಕದಲ್ಲಿ ಇರುವ ಜನರಿಗೆ ಇದೆ ಎಂಬ ಭಾವನೆ ಮೂಡ್ತಾ ಇದೆ. ಯಾಕಂದ್ರೆ ಅಲ್ಲಿಗೆ ಯಾರು ಹೋಗುದಿಲ್ಲ ಎಂಬ ವಿಚಾರವನ್ನೇ ಹೇಳ್ತಾ ಇದ್ದಾರೆ. ಇನ್ನೊಂದು ಬದಿಯಲ್ಲಿ ಏನಂದ್ರೆ ಇನ್ನೊಂದು ಬದಿಯಲ್ಲಿ ನೇತ್ರಾವತಿ ನದಿಗೆ ನೇತ್ರಾವತಿ ನದಿಯ ಸೇತುವೆ ಸಮೀಪ ಕೂಡ ಜನರು ಸ್ನಾನಕ್ಕಾಗಿ ಈ ನೇತ್ರಾವತಿ ನದಿಗೆ ಇಳೀತಾರೆ. ಅಲ್ಲಿಯೂ ಹೊರಗಿಂದ ಬಂದವರು ಇಳಿಯುವುದಲ್ಲದೆ ಸ್ಥಳೀಯರು ಅಲ್ಲಿ ಮೀನು ಹಿಡಿಯುವುದಕ್ಕಾಗ್ಲಿ ಇದಕ್ಕೆ ಯಾವುದಕ್ಕೂ ಹೋಗುವ ಅವಕಾಶ ಇಲ್ಲ ಅಲ್ಲಿ. ಅಂದ್ರೆ ನದಿಯಲ್ಲಿ ಇದು ಯಾವುದಕ್ಕೂ ಅವಕಾಶ ಇಲ್ಲ ಅಲ್ಲಿ ಸ್ನಾನಘಟ್ಟದ ಪರಿಸರದಲ್ಲಿ ಆಗಿರುವುದರಿಂದ. ಆದ್ರಿಂದ ಈ ಪ್ರದೇಶಕ್ಕೆ ನದಿ ಇನ್ನೊಂದು ಬದಿಯಲ್ಲಿ ಆದ್ರೆ ಮನೆಗಳಿವೆ, ಅದು ನದಿ ದಾಟಿ ಮೇಲ್ಗಡೆ ಹೋಗ್ಬೇಕು. ಆ ಜನರು ಈ ಕಡೆ ಬರುವುದು ತುಂಬಾ ಕಡಿಮೆ ಅಂತ ಅವ್ರು ಹೇಳುವಂತದ್ದು. ಈ ತುಂಬಾ ಹಿಂದಿನಿಂದಲೂ ಇದಕ್ಕೆ ಬಂಗ್ಲೆ ಗುಡ್ಡೆ ಅಂತ ಬ್ರಿಟಿಷರ ಕಾಲದ ಯಾವುದೋ ಒಂದು ಬಿಲ್ಡಿಂಗ್ ಇದೆ ಅಂತ ಹೇಳ್ತಾರೆ. ಅದರ ಮಧ್ಯದಲ್ಲಿ ಬಿಲ್ಡಿಂಗ್ ಬಿದ್ದು ಹೋಗಿದೆ, ಅದರ ಅಡಿಪಾಯಗಳೆಲ್ಲ ಅಲ್ಲೇ ಇದೆ ಅಂತ ಹೇಳುವ ಮಾಹಿತಿಯನ್ನು ಕೂಡ ಸ್ಥಳೀಯರು ನೀಡ್ತಾರೆ. ಆದ್ರೆ ಈಗ ಸ್ಥಳೀಯರು ಯಾರು ಈ ಗುಡ್ಡ ಪ್ರದೇಶಕ್ಕೆ ಹೋಗುದಿಲ್ಲ. ಆ ಕಾರಣದಿಂದಾಗಿಯೇ ಇದು ಹೆಚ್ಚಿನ ಮಾಹಿತಿಗಳು ಹೊರಗೆ ಬಂದಿಲ್ಲ. ಅಥವಾ ಯಾರಾದ್ರೂ ನೋಡಿದವರು ತಮ್ಗೆ ಇದರ ಉಸ್ತುವಾರಿ ಬೇಡ ಎಂಬ ಹಿನ್ನೆಲೆಯಲ್ಲಿ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡದೇ ಇರುವ ಅವಕಾಶಗಳು ಕೂಡ ಇದೆ. ಇನ್ನೊಂದು ವಿಚಾರ ಏನಂದ್ರೆ, ಇಷ್ಟೆಲ್ಲ ಹುಡುಕಾಡಿದ್ರಿ, ಮೊನ್ನೆ ಒಂದು ವಾರಗಳ ಕಾಲ ಇದೇ ಸ್ಥಳದಲ್ಲಿ ಹುಡುಕಾಡಿದ್ರು, ಯಾವುದನ್ನು ಪತ್ತೆಯಾಗಿರ್ಲಿಲ್ಲ. ಇದೀಗ ಏಕಾಏಕಿ ವಿಠಲಗೌಡ ಬಂದ ಕೂಡಲೇ ಇಲ್ಲಿ ಇಷ್ಟೊಂದು ಮೃತದೇಹದ ಅವಶೇಷಗಳು ಪತ್ತೆಯಾಗಿದೆ. ಯಾಕಂದ್ರೆ ಗಮನಿಸಿರ್ಲಿಲ್ವಾ ಅಥವಾ ನೋಡಿ ಬಿಟ್ಟಿದ್ರ ಎಂಬ ಕುತೂಹಲ ಕೂಡ ಈಗ ಕಾಡ್ಲಿಕ್ಕೆ ಆರಂಭಿಸಿದೆ.
ಈ ಮಾಹಿತಿ ಅಂದ್ರೆ ಆ ಆ ಉತ್ಖನನ ನಡೆದಿತ್ತಲ್ಲ ಮೊದಲು ಚಿನ್ನಯ್ಯ ತೋರಿಸಿದಂತ ಸ್ಥಳ, ಆ ಸ್ಥಳಗಳಿಗೂ ಇವತ್ತು ಸಿಕ್ಕಿರುವಂತ ಅಸ್ಥಿ ಪಂಜರದ ಸ್ಥಳಕ್ಕೂ ಎಷ್ಟು ದೂರ ಇದೆ? ಮತ್ತು ಇವರಿಗೆ ವಿಠಲ್ಗೌಡಗೆ ಕನ್ಫರ್ಮ್ ಇತ್ತ? ಯಾಕೆಂದ್ರೆ ಮೊದ್ಲಿಂದ ಅವರು ಮತ್ತು ಅವ್ರ ಜೊತೆಗಿದ್ದವ್ರು ಹೇಳ್ಕೊಂಡ್ ಬರ್ತಿದ್ರು ನೂರಾರು ಹೆಣಗಳಿದೆ, ಮತ್ತೆ ಚಿನ್ನಯ್ಯ ಸುಳ್ಳು ಹೇಳ್ತಿದ್ದಾನೆ ಅಂತ ಒಂದ್ ಹಂತಕ್ಕೆ ಹೇಳಿದ್ರು, ಅಂದ್ರೆ ತನ್ನ ಹೇಳಿಕೆಯನ್ನ ಬದಲಿಸ್ತಿದ್ದಾನೆ ಅಂತ. ಈಗ ಇವತ್ತಿನ ಬೆಳವಣಿಗೆ ನೋಡ್ತಿದ್ರೆ ಹಾಗ ಅನ್ಸುತ್ತಾ ನಿಮ್ಗೆ ಚಿನ್ನಯ್ಯ ಮಧ್ಯದಲ್ಲಿ ಬದಲಾದ್ನ? ಅಂದ್ರೆ ಮೊದಲು ಕೊಟ್ಟ ಸ್ಟೇಟ್ಮೆಂಟ್ ಮತ್ತು ಹೂತಾಕಿದ್ದೀನಿ ಅಂತ ಹೇಳಿದಕ್ಕೂ ಆ ನಂತರ ಬದಲಾಯಿಸಿರೋದಕ್ಕೂ ಈಗ ಸಿಕ್ಕಿರೋದಕ್ಕೂ ಏನಾದ್ರೂ ಒಂದ್ ಲಿಂಕ್ ಇದೆಯಾ ಶಿಬಿ?
ಅಂದ್ರೆ ಚಿನ್ನಯ್ಯ ಆರಂಭದಲ್ಲಿ ಹೇಳಿದ ಹೇಳಿಕೆಯಿಂದ ಹಿಂದೆ ಸರಿದಿದ್ದಾನಂದ್ರೆ ಯಾವುದೋ ಒಂದು ಘಟನೆ ಸಂಭವಿಸಿರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕಂದ್ರೆ ಚಿನ್ನಯ್ಯನಿಗೆ ಈ ಪ್ರದೇಶ ಸಂಪೂರ್ಣವಾಗಿ ಚೆನ್ನಾಗಿ ಗೊತ್ತಿದೆ. ಆತ ಹಲವಾರು ವರ್ಷಗಳ ಕಾಲ ಇಲ್ಲಿ ಕೆಲಸ ಮಾಡಿದವ, ಅವನಿಗೆ ಈ ಪ್ರದೇಶದ ಸಂಪೂರ್ಣವಾದ ಮಾಹಿತಿ ಇದೆ, ಅದರ ಇಂಚಿಂಚು ಅವನಿಗೆ ಗೊತ್ತಿದೆ. ಯಾಕಂದ್ರೆ ಅವ ಈ ಇದೇ ಇದರ ಬದಿಯಲ್ಲಿ ಅವ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ. ಇನ್ನೊಂದು ವಿಚಾರ ಏನಂದ್ರೆ ವಿಠಲಗೌಡ ಮತ್ತು ಇತರರು ಈ ಪ್ರದೇಶದಿಂದಲೇ ತಲೆಬುರುಡೆಯನ್ನು ತೆಗೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವರು ಇದನ್ನು ಹಿಂದೆ ನೋಡಿರುವ ಸಾಧ್ಯತೆಗಳು ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಅವರು ಹೇಳಿಕೆಗಳನ್ನು ನೀಡಿರ್ಬೋದು, ಇಲ್ಲಿ ನೂರಾರು ಶವಗಳಿವೆ, ಅವುಗಳ ಹುಡುಕಾಟ ನಡೆಸಬೇಕು ಎಂಬ ಹೇಳಿಕೆಗಳನ್ನು ನೀಡಿರುವ ಸಾಧ್ಯತೆಗಳು ಕೂಡ ಇದೆ. ಇದು ಇವತ್ತು ಇವರು ಹೇಳಿದ್ದಕ್ಕೆ ಪೂರಕವಾಗಿಯೇ ವಿಠಲಗೌಡ ಹೇಳಿದ ಹಾಗೆಯೇ ಮೃತದೇಹಗಳು, ಒಂದಿಷ್ಟು ಮೃತದೇಹಗಳು ಯಾರು ನಿರೀಕ್ಷಿಸಿದ ರೀತಿಯಲ್ಲಿ ಇವತ್ತು ಪತ್ತೆಯಾಗಿದೆ. ಇದು ಇಡೀ ಪ್ರಕರಣದ ತನಿಖೆಯಲ್ಲಿ ಹೊಸ ಬೆಳವಣಿಗೆಯಾಗಿ ಮಾರ್ಪಡ್ತಾ ಇದೆ. ಯಾಕಂದ್ರೆ ಇದರ ಇದು ಎಲ್ಲಿಂದ ಬಂದಿದೆ, ಯಾರದ್ದು ಮೃತದೇಹಗಳು ಎಂಬುದನ್ನು ಹುಡುಕುವುದೇ ಈಗ ದೊಡ್ಡ ಒಂದು ಸವಾಲಾಗಿ ಎಸ್ ಐ ಟಿ ಮುಂದೆ ಇದೆ ಈಗ.
ಓಕೆ, ಈಗ ಯಾರೋ ಷಡ್ಯಂತ್ರ ರೂಪಿಸಿ ಅಲ್ ಹಾಗೊಂದು ನಾವು ಹೈಪೋಥೆಟಿಕಲ್ ಯೋಚನೆ ಮಾಡಿದ್ರು ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಅಸ್ಥಿ ಪಂಜರವನ್ನ ಎಲ್ಲಿಂದ ತಗೊಂಬಂದ್ ಹಾಕೋಕ್ ಸಾಧ್ಯ? ಎಲ್ಲಾದ್ರೂ ಸ್ಮಶಾನ ಆಗಿಬೇಕಾಗತ್ತೆ, ತೆಗೆದು ಹಾಕ್ಬೇಕು ಅಂತಂದ್ರೆ ಬೇರೆ ಸಾಧ್ಯತೆ ಇಲ್ಲ. ಅಂದ್ರೆ ಜಯಂತ್ ಅವರು ಆಗಸ್ಟ್ ಮೂವತ್ತೊಂದಕ್ಕೆ ಒಂದು ಹೇಳಿಕೆ ಕೊಟ್ಟಿದ್ರು, ನಮ್ಗೆ ಆ ಸೌ ಸುಜಾತಾ ಭಟ್ ಆ ವಿಚಾರದಲ್ಲಿ ನಾವು ತಪ್ಪಾಗಿದೆ, ಅಂದ್ರೆ ನಮ್ಗೆ ಅವ್ರು ಮೋಸ ಮಾಡಿದ್ದಾರೆ, ಆದ್ರೆ ಚಿನ್ನಯ್ಯ ಹೇಳಿದ್ದಂತೂ ನಿಜ, ಮತ್ತೆ ಮುಂದೆ ಆತನ ಬಾಯ್ ಬಿಡ್ಸತ್ತೆ ಎಸ್ ಐ ಟಿ, ಇಲ್ಲಿ ಉತ್ಖನನ ನಡೆಯುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇತ್ತು ಅವ್ರಿಗೆ. ಅಂದ್ರೆ ಹದಿನೈದು ಇಪ್ಪತ್ತು ದಿನಗಳ ಕೆಳಗೇನೆ ಎಲ್ಲವೂ ಮುಗಿದು ಹೋಯ್ತು ಅಂತ ಹೇಳ್ತಿರೋ ಹೊತ್ತಿಗೆ ಇವ್ರಿಗೆ ಕಾನ್ಫಿಡೆನ್ಸ್ ಇತ್ತು. ಅದಕ್ಕೆ ಇದೇ ಕಾರಣನ ಏನ್ ಅನ್ಸುತ್ತೆ ಶಿಬಿ?
ಹೌದು, ಹೋರಾಟಗಾರರು ತುಂಬಾ ಆತ್ಮವಿಶ್ವಾಸದಲ್ಲಿ ಆರಂಭದಿಂದಲೂ ಇದ್ರು. ಯಾವ ರೀತಿಯಲ್ಲಿ ತನಿಖೆ ನಡೆಯುತ್ತಾ ಇದ್ದು, ತನಿಖೆ ಸಂಪೂರ್ಣವಾಗಿ ಮುಗಿದು ಹೋಯಿತು ಎಂಬ ರೀತಿಯ ಹೇಳಿಕೆಗಳು ಮಾಧ್ಯಮಗಳಲ್ಲಿ ಬರ್ತಾ ಇದ್ರು ಕೂಡ ಹೋರಾಟಗಾರರು ತಮ್ಮ ಆತ್ಮವಿಶ್ವಾಸವನ್ನು ಎಲ್ಲಿಯೂ ಕಳೆದುಕೊಂಡಂತೆ ಕಾಣುತ್ತಿರ್ಲಿಲ್ಲ. ಅವರನ್ನು ನಿರಂತರವಾಗಿ ಬುರುಡೆ ವಿಚಾರದಲ್ಲಿ ವಿಚಾರಣೆ ನಡೆಸ್ ಎಸ್ ಐ ಟಿ ವಿಚಾರಣೆ ನಡೆಸ್ತಾ ಇದ್ರು ಕೂಡ ಅವರು ತಮ್ಮ ಹೇಳಿಕೆಗಳಲ್ಲಿ ಬದ್ಧರಾಗಿಯೇ ಇರ್ತಿದ್ರು. ಅವರು ಇಲ್ಲಿ ಸಿಗ್ತದೆ, ಎರಡು ದಿನದಲ್ಲಿ ಒಂದು ವಾರದಲ್ಲಿ ಇಡೀ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಗ್ತದೆ ಎಂಬ ಹೇಳಿಕೆ ನೀಡಿದ್ರು. ಅಂದ್ರೆ ಅವರಿಗೆ ಇದರ ಬಗ್ಗೆ ಮಾಹಿತಿ ಇದ್ದಿರಬಹುದು ಅಂತ ಅನಿಸ್ತಾ ಇದೆ. ಈ ವಿಶ್ವಾಸದಲ್ಲಿ ಅವರು ಈ ಹೇಳಿಕೆಗಳನ್ನು ನೀಡ್ತಾ ಇದ್ರು. ಅಂದ್ರೆ ಅವರು ಕೂಡ ಕಳೆದ ಎರಡು ವರ್ಷದಿಂದ, ಹಲವು ವರ್ಷದಿಂದ ಈ ವಿಚಾರದ ಬಗ್ಗೆ ಇದರ ಹಿಂದೆನೆ ಬಿದ್ದುಕೊಂಡಿರುವಂತಹ ಒಂದು ತಂಡ. ತುಂಬಾ ಯೋಚಿಸಿ ಅವರು ಕೂಡ ತುಂಬಾ ಅಧ್ಯಯನ ಕೂಡ ಕೂಡ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅವರು ಈಗಲೂ ಅದೇ ಆತ್ಮ ಆತ್ಮವಿಶ್ವಾಸದಲ್ಲಿದ್ದಾನೆ. ಚಿನ್ನಯ್ಯ ತನ್ನ ಹೇಳಿಕೆಯನ್ನು ಬದಲಿಸಿದ್ದರೂ ಕೂಡ ಈ ಹೋರಾಟಗಾರರು ತಮ್ಮ ಆತ್ಮವಿಶ್ವಾಸದಲ್ಲಿ ಇದ್ದಾರೆ. ತಾವು ಹೇಳುತ್ತಿರುವ ವಿಚಾರಗಳನ್ನು ತಾವು ಅದನ್ನು ತೋರಿಸಲಿಕ್ಕೆ ಸಿದ್ಧ ಎಂಬ ರೀತಿಯಲ್ಲಿ ಅವರು ಇದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ಸೌಜನ್ಯ ಮಾವ ಪುರಂದರ ಹಾಗೂ ಇನ್ನೊಬ್ಬ ತುಕಾರಾಮ ಇವರಿಬ್ಬರು ಬಂದು ತಮ್ಮ ಹೇಳಿಕೆಯನ್ನು ನೀಡಿದ್ದಾರೆ. ಅವರ ನೀಡಿ ಹೈಕೋರ್ಟ್ ನಲ್ಲಿ ನೀಡಿರುವ ಅರ್ಜಿ ಕೂಡ ನಾಳೆ ಮತ್ತೆ ವಿಚಾರಣೆಗೆ ಬರ್ಲಿಕ್ಕೆ ಇದೆ. ಇವತ್ತು ಸಿಕ್ಕಿರುವ ಈ ಇಲ್ಲಿ ಸಿಕ್ಕಿರುವ ಅವಶೇಷಗಳ ವಿಚಾರ ನಾಳೆ ನ್ಯಾಯಾಲಯದ ಗಮನಕ್ಕೆ ಬರುವ ಸಾಧ್ಯತೆ ಸಂಪೂರ್ಣವಾಗಿದೆ. ನಾಳೆ ನ್ಯಾಯಾಲಯದ ಗಮನಕ್ಕೆ ಬರುತ್ತದೆ. ಅದರಿಂದ ಈ ತನಿಖೆಯಲ್ಲಿ, ಎಸ್ ಐ ಟಿ ತನಿಖೆಯಲ್ಲಿ ಹೊಸ ಬೆಳವಣಿಗೆಗಳಿಗೆ ಈ ಇದೆಲ್ಲವೂ ಕಾರಣ ಆಗ್ತದೆ. ನಾಳೆ ನ್ಯಾಯಾಲಯದಲ್ಲಿ ಕೂಡ ಅವರಿಗೆ ಪೂರಕವಾದ ಅಂಶಗಳು ಬರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕಂದ್ರೆ ಯಾರೂ ನಿರೀಕ್ಷಿತ ರೀತಿಯಲ್ಲಿ ಅಷ್ಟೊಂದು ಮೃತದೇಹಗಳು ಒಂದೇ ಸ್ಥಳದಲ್ಲಿ ಪತ್ತೆಯಾಗಿರುವುದನ್ನು ನ್ಯಾಯಾಲಯ ಕೂಡ ಅತ್ಯಂತ ಗಂಭೀರವಾಗಿ ಪರಿಗಣಿಸುವ ಸಾಧ್ಯತೆಗಳು ಇವೆ.
ಖಂಡಿತ. ಈಗ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ತಾವು ತೋರಿಸಿದ ಜಾಗದಲ್ಲಿ ಉತ್ಖನನ ನಡೆಸುವಂತೆ ನಿರ್ದೇಶಿಸಬೇಕು ಅಂತ ಕೋರ್ಟ್ ಮೊರೆ ಹೋಗಿದಾರಲ್ಲ, ಆ ಸ್ಥಳಗಳು ಇದೇ ಬಂಗ್ಲೆಗುಡ್ಡೆ ಪ್ರದೇಶದಲ್ಲೇ ಬರತ್ತಾ ಅಥವಾ ಬೇರೆ ಕಡೆ ಇದೆಯಾ ಶಿಬಿ?
ಸ್ಥಳಗಳ ಬಗ್ಗೆ ಯಾವುದೇ ಸ್ಪಷ್ಟವಾದ ಹೇಳಿಕೆಯನ್ನು ಅವರು ನೀಡಲಿಲ್ಲ. ಯಾಕಂದ್ರೆ ನಮ್ಗೆ ಅದು ಅದನ್ನು ಈಗ ಹೇಳುವಾಗ ಇಲ್ಲ ಎಂಬ ಹೇಳಿಕೆಯನ್ನು ನೀಡಿದ್ರು. ಆದ್ರೆ ಪುರಂದರಗೌಡ ಒಂದು ವಿಚಾರವನ್ನು ಹೇಳಿದ್ದ, ಈ ಸಾಕ್ಷಿ ದೂರುದಾರ ಚಿನ್ನಯ್ಯ ತೋರಿಸಿದ ಎರಡು ಜಾಗದಲ್ಲಿ ಹೂತು ಹಾಕುವುದನ್ನು ತಾನು ನೋಡಿದ್ದೇನೆ ಅಂತ ಹೇಳಿದ್ದ, ಮತ್ತೆ ಇನ್ನೊಂದು ಜಾಗ ಇದೆ ಅಂತ ಹೇಳಿದ್ದ. ಅದೇ ರೀತಿ ತುಕಾರಾಮ ಇದು ಯಾವುದು ಅಲ್ಲದೆ ಬೇರೆ ಸ್ಥಳದಲ್ಲಿ ತಾನು ಮೃತದೇಹವನ್ನು ಹೂತು ಹಾಕುವುದನ್ನು ನೋಡಿದ್ದೇನೆ ಅಂತ ಹೇಳಿದ್ದಾನೆ. ಅದು ಬೇರೆಯೇ ಸ್ಥಳವಾಗಿರುವ ಸಾಧ್ಯತೆಗಳೇ ಹೆಚ್ಚಾಗಿದೆ. ಅದೇ ರೀತಿ ಜಯಂತ್ ಅವರು ಕೂಡ ಇನ್ನೊಂದು ಸ್ಪಾಟ್ ಅನ್ನು ಎಸ್ ಐ ಟಿ ಮುಂದೆ ತೋರಿಸಿದ್ದಾರೆ. ಅದು ಇದು ಈಗಿನ ಆರಂಭದಲ್ಲಿ ಇದೆಲ್ಲವನ್ನು ಕೈಬಿಡುವ ಸ್ಥಿತಿಗೆ ಎಸ್ ಐ ಟಿ ಹೋಗಿತ್ತು. ಯಾಕಂದ್ರೆ ಚಿನ್ನಯ್ಯ ತೋರಿಸಿದ ಜಾಗದಲ್ಲಿ ಯಾವುದೇ ಕುರುಹುಗಳು ಲಭ್ಯವಾಗದಿದ್ದಾಗ. ಆದರೆ ಇದೀಗ ಲಭ್ಯವಾಗಲು ಇಷ್ಟು ಮೃತದೇಹಗಳ ಅವಶೇಷಗಳು ಲಭ್ಯವಾಗಿರುವ ಹಿನ್ನೆಲೆಯಲ್ಲಿ ಈ ಎಲ್ಲ ಪ್ರದೇಶಗಳನ್ನು ಈಗ ಅಗದು ಪರಿಶೀಲನೆ ನಡೆಸಬೇಕಾದ ಅನಿವಾರ್ಯತೆ ಎಸ್ ಐ ಟಿಗೆ ಎದುರಾಗುವ ಸಾಧ್ಯತೆಗಳು ಇವೆ.
ಆ ಇವತ್ತು ಅಸ್ಥಿಪಂಜರ, ಮಾನವನ ಅಸ್ಥಿಪಂಜರದ ಜೊತೆಗೆ ಬೇರೆ ಕೆಲವು ವಸ್ತುಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ. ಏನೆಲ್ಲ ವಸ್ತುಗಳು ಸಿಕ್ತು ಮತ್ತು ಚಿನ್ನಯ್ಯನ ಎಸ್ ಐ ಟಿ ಕಸ್ಟಡಿಯಲ್ಲಿದ್ದ ಸಂದರ್ಭದಲ್ಲಿ ಆತ ಈ ಸ್ಥಳದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರೋ ಸಾಧ್ಯತೆಗಳಿದೆಯಾ? ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ತಮ್ಗೆ?
ಇವತ್ತಿನ ಪರಿಶೀಲನೆಯ ವೇಳೆ ಎಸ್ ಐ ಟಿ ತಂಡಕ್ಕೆ ಒಂದು ಸೀರೆ, ಒಂದು ಶರ್ಟು ಮತ್ತು ಇನ್ನೊಂದು ಹಿರಿಯ ನಾಗರಿಕರ I D card ಸಿಕ್ಕಿದೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಈ ವಸ್ತುಗಳನ್ನೆಲ್ಲವನ್ನು ಸಂಗ್ರಹಿಸುವ ಕಾರ್ಯವನ್ನು ಎಸ್ ಐ ಟಿ ತಂಡ ಮಾಡಿದೆ. ಇಲ್ಲಿನ ಮೃತದೇಹಗಳ ಬಗ್ಗೆ ಚಿನ್ನಯ್ಯ ಯಾವುದೇ ಮಾಹಿತಿ ಕೊಟ್ಟಿರುವ ಸಾಧ್ಯತೆಗಳು ಕಡಿಮೆ ಆಗಿದೆ. ಯಾಕಂದ್ರೆ ಇವರಿಗೂ ವಿಠಲಗೌಡ ಅವರಿಗೂ ಈ ಬಗ್ಗೆ ಮಾಹಿತಿ ಇದ್ದಿರಬಹುದು, ಅದೇ ರೀತಿ ಚಿನ್ನಯ್ಯನಿಗೂ ಈ ಬಗ್ಗೆ ಮಾಹಿತಿ ಇದ್ದಿರಬಹುದು. ಚಿನ್ನಯ್ಯ ಬಂದ ಬಳಿಕ ಈ ಪರಿಸರದಲ್ಲಿ ನೋಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇವರು ಪಡ್ಕೊಂಡಿರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಅಂದ್ರೆ ಮೃತದೇಹಗಳು ಅವಶೇಷಗಳು ಮೇಲ್ಗಡೆಯೇ ಇರುವುದರಿಂದ ಇದಕ್ಕೆ ಯಾವುದೇ ಬೇರೆ ಯಾವುದೇ ಕಾರ್ಯವನ್ನು ಮಾಡಬೇಕಾದ ಅಗತ್ಯ ಇಲ್ಲ. ಒಳಗೆ ಹೋಗಿ ನೋಡಿದ್ರೆ ಕಾಣುವ ಸ್ಥಿತಿಯಲ್ಲಿದೆ. ಅಂದ್ರೆ ಬಾಕಿ ಯಾರು ಅಲ್ಲಿ ಬರುವ ಸಾಧ್ಯತೆಗಳು ತುಂಬಾ ಕಡಿಮೆ ಇರುವುದರಿಂದ ಇವರು ನೋಡಿರಬಹುದು ಅಂತ ಅನಿಸ್ತಾ ಇದೆ.
ಓಕೆ, ಈಗ ಇವತ್ತು ಸಿಕ್ಕಿರೋ ಅಸ್ಥಿಪಂಜರಗಳು ಆ ವಿಠಲ್ಗೌಡ ಹೇಳಿರೋ ಪ್ರಕಾರ ಒಂದು ಮಗುವಿನ ಅಸ್ಥಿಪಂಜರದ ರೀತಿಯಲ್ಲಿ ಕಾಣಿಸ್ತಿತ್ತು ಅಂತ, ಪುರುಷರದ್ದು, ಮಹಿಳೆಯದ್ದು ಅಥವಾ ಮಗುವಿಂದು, ಈ ತರದ್ರ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ? ಎಸ್ I T ಕಡೆಯಿಂದ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ ಶಿಬಿ ತಮ್ಗೆ?
ಇಲ್ಲ ಇಲ್ಲ ಈ ಬಗ್ಗೆ ಯಾವುದೇ ಮಾಹಿತಿಗಳನ್ನು ಎಸ್ ಐ ಟಿ ಯಾವುದೇ ಮೂಲಗಳು ಯಾವುದನ್ನು ಹೇಳ್ತಾ ಇಲ್ಲ. ಈಗ ಅಸ್ಥಿಪಂಜರಗಳು ಪತ್ತೆಯಾಗಿದೆ, ಅದನ್ನು ತಂದಿದ್ದಾರೆ ಎಂಬುದರ ಹೊರತಾಗಿ ಯಾವುದೇ ಮಾಹಿತಿಗಳನ್ನು ನೀಡ್ತಾ ಇಲ್ಲ. ಎಲ್ಲವನ್ನೂ ಗೌಪ್ಯವಾಗಿಡ್ತಾ ಇದ್ದಾರೆ. ಮತ್ತೆ ಇದರ ಪರಿಶೀಲನೆ ಮಾಡಿ ಎಫ್ ಎಸ್ ಎಲ್ ವರದಿಗಳು ಬಂದ ಬಳಿಕವಷ್ಟೇ ಈ ಪ್ರಕರಣದಲ್ಲಿ ದೊಡ್ಡ ಬೆಳವಣಿಗೆಗಳು ಇನ್ನಷ್ಟು ನಡೆಯಬಹುದು.
ಡನ್. ಧನ್ಯವಾದ ಶಿಬಿ ತಮ್ಮೆಲ್ಲ ಮಾಹಿತಿಗಾಗಿ. Thank you.